ಕಲಿಯು ವಯಸ್ಸಿನ್ಯಾಗ ಪ್ರೀತಿಯ ಇಂದ ಬಿದ್ದ ಹಾಳಾತ ಜೀವನ. ಮನಿಯ ನಡಸಾಕ ಕುರಿಯ ಕಾಯಕ ಒಕ್ಕನ ನಾ ದಿನ. ಕಲಿಯು ವಯಸ್ಸಿನ್ಯಾಗ ಪ್ರೀತಿಯ ಬಿದ್ದ ಹಾಳಾತ ಜೀವನ. ಮನಿಯ ನಡಸಾಕ ಕುರಿಯ ಕಾಯಕ ಒಕ್ಕನ ನಾ ದಿನ. ನೆತ್ತಿಯ ಮ್ಯಾಲಿನ ಸುಡುವ ಬಿಸಿಲಾಗ ದುಃಖಿಸಿ ಅಳತನ. ನೆತ್ತಿಯ ಮ್ಯಾಲಿನ ಸುಡುವ ಬಿಸಿಲಾಗ ದುಃಖಿಸಿ ಅಳತನ. ತಂದ ಬುತ್ತಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಕುರಿಯಾಗ ಉಪವಾಸ ಮಲಗೇನ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.